ಯಾಕೆ ನಾಮಚಿಲ್ಮೆ ಅಂತ ಹೇಳ್ತಾರೆ ಅಂದ್ರೆ ನಾಮದ ರೂಪದಲ್ಲಿ ಅದಿದೆ. ರಾಮರು ಏನೊಂದು ಅದನ್ನ ಇದ್ ಮಾಡ್ತಾರೆ ಆ ಬಾಣ ಹುಡ್ದಾಗ ಅದು ನಾಮದ. ಯಾಕೆ ನಾಮಚಿಲ್ಮೆ ಅಂತ ಹೇಳ್ತಾರೆ ಅಂದ್ರೆ ನಾಮದ ರೂಪದಲ್ಲಿ ಅದಿದೆ. ರಾಮರು ಏನೊಂದು ಅದನ್ನ ಇದ್ ಮಾಡ್ತಾರೆ ಆ ಬಾಣ ಹುಡ್ದಾಗ ಅದು ನಾಮದ ರೂಪದಲ್ಲೇ ಪ್ರಕಟ ಆಗುತ್ತೆ ಗಂಗೆ. ಇಡೀ ಪ್ರಪಂಚನೇ ನೋಡುತ್ತಲ್ಲಪ್ಪ.
ಹಾಂ ಹಾಂ
ಇಲ್ಲ ಅಂದವರು ಪ್ರಕೃತಿಯಲ್ಲಿ ಏನೂ ಇಲ್ಲ ಅಂದವ್ರು ಬರ್ಲಿ ಬಿಡು, ನೋಡ್ಲಿ.
ಹಾಂ
ಬಂಡೆ ಒಳಗಿಂದ ಗಂಗೆ ಹೆಂಗ್ ಬರಕ್ ಸಾಧ್ಯ?
ಹೌದು.
ರಾಮನ ನಿದರ್ಶನಗಳು ಎಲ್ಲೆಲ್ಲಿಲ್ಲ, ಬಹಳ ಕಡೆ ಇದ್ದಾವೆ.
ಹ್ಞೂ
ಒಂದು ಸಿದ್ಧಮೂಲ ಈ ಜಾಗದಲ್ಲಿ ತಪಸ್ಸು ಕೂತ್ಕೊಳ್ಳುತ್ತೆ ನಮ್ಮ.
ನಾಮಚಲ್ಮೆನಲ್ಲಿ ಎಲ್ಲೂ ಇಲ್ಲದ್ದು ಜಿಂಕೆವನ ಹೆಂಗೆ ಇದೆ ಅಂತ ರಾಮಾಯಣಕ್ಕೂ ಇದೆ.
ಯಾಕೆಂದ್ರೆ ಸೀತೆಗೆ ಬಹಳ ಇಷ್ಟವಾದದ್ದೇ ಅದು.
ಹಾಂ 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 ಹಾಂ
ಸೀತೆ ಬಹಳ ಕಾಡಲ್ಲಿ ಆಸೆ ಬಹಳ ಆಸೆ ಬಿದ್ದಂತ ಒಂದು ಪ್ರಾಣಿ ಅಂತ ಹೇಳಿದ್ರೆ ಜಿಂಕೆ ಒಂದೇ, ಅತೀ ಪ್ರಿಯವಾಗಿ.
ಹಾಂ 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 ಹಾಂ
ಆ ಜಿಂಕೆಯ ಮರ್ಮವನ್ನೇ ಅರ್ಥ ರಾವಣ ಏನ್ ಮಾಡ್ತಾನೆ ಅಂದ್ರೆ ಮಾಯಾ ಜಿಂಕೆಯಾಗಿ ಬರ್ತಾನೆ.
ಹಾಂ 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 ಓಕೆ.
ಗೋಲ್ಡನ್ ಡೀರ್ ಅಂತಾರಲ್ಲ, ಹಂಗ್ ಬರ್ತಾನೆ. ಬಂದು ಯಾಮಾರ್ಸ್ಕೊಂಡು ಕರ್ಕೊಂಡು ಹೊರಟೋಗ್ತಾನೆ.
ಹಾಂ ಹಾಂ ಹಾಂ
ಮುಟ್ಟಿ ಕೆಟ್ಟವನೇ ರಾವಣ. ಮುಟ್ಬಾರ್ದಾಗಿತ್ತು, ಸೀತೆನ ಮುಟ್ಲಿಲ್ಲ ಅಂದ್ರೆ ಬದುಕ್ಬಿಟ್ಟದೇನೋ ಮಾಡಿದ್ರು, ಮುಟ್ಟಿ ಹೋಗ್ಬಿಡ್ತದ ಕತೆ.
ಹಾಂ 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 ಹಾಂ
ಅದೇ ತೊಂದರೆ ಆಗಿದ್ದು ರಾವಣನಿಗೆ.
ಅದಕ್ಕೆ ಈಗಲೂ ಇಲ್ಲಿ ಸಿಕ್ಕಾಪಟ್ಟೆ ಜಿಂಕೆಗಳು ಅವಲ್ಲ ಗುರುಗಳೇ.
ಖಂಡಿತಮ್ಮ. ಮತ್ತೆ ಈ ನೋಡು, ಈಗ ಕಾಡಲ್ಲಿ ಎಷ್ಟೆಲ್ಲ ವನ್ಯಪ್ರಾಣಿಗಳಿದ್ರು ಈಗ ಚಿರತೆಗೆ ಇದಕ್ಕೆ ಆ ಕೇಜ್ ಹತ್ತಿ ಅದಕ್ಕೆ ಅಟ್ಯಾಕ್ ಮಾಡೋದೇನು ಕಷ್ಟ ಆಗಲ್ಲ.
ಹಾಂ ಹಾಂ
ಏನಪ್ಪಾ, ಮರನೇ ಹತ್ತುತ್ತಂತೆ ಚಿರತೆ. ಆದ್ರೆ ಈ ಒಂದು ಪ್ರದೇಶದಲ್ಲಿ ವನ್ಯಜೀವಿಗಳು ಬೇರೆ ಜೀವಿಗಳನ್ನ ತಿನ್ನುತ್ತೆ ವಿನಃ ಜಿಂಕೆಗಳನ್ನು ಮುಟ್ಟಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೇಳಿ ರಾಮನ ಒಂದು ಲೆಕ್ಕಾಚಾರ ಆ ಥರ ಇದೆ.
ಹಾಂ ಹಾಂ
ರಾಮನ ತತ್ವ ನಾನು ಯಾವಾಗಲೇ ಒಂದು ಮಾತು ಹೇಳಿದೆ ನಿನ್ಗೆ, ಏನಂತ ಹೇಳು, ಪಂಚಭೂತಗಳಿಗೆ ಬೇಗ ಗೊತ್ತಾಗುತ್ತೆ ಮಗ, ಅದಕ್ಕೆ ಗರುಡ ಬಂದು ಬ್ರಹ್ಮರಥೋತ್ಸವಕ್ಕೆ ಪ್ರದಕ್ಷಿಣೆ ಹಾಕುತ್ತೆ ಅಂತ.
ಹಾಂ ಹಾಂ
ಹಾಗೆ ಸಾಧು ಸಂತರುಗಳಿಗೆ ಆ ಸಾಧು ಸತ್ವದಲ್ಲಿದ್ದಂತಹ ಸೀತಾಮಾತೆಯನ್ನ ತಾಯಿಯ ಸ್ವರೂಪದಲ್ಲಿ ನೋಡುವಂಥ ಜಿಂಕೆಗಳಿವು ಬಂದು ಪಕ್ಕದಲ್ಲಿ ಕುತ್ಕೋತವೆ.
ಹಾಂ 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 ಗುರುಗಳೇ, ಈಗ ರಾಮಾಯಣ ನಡೆದೇ ಇಲ್ಲ, ಇಲ್ಲಿ ರಾಮಚಲ್ಮೆ ಎಲ್ಲ ಸುಳ್ಳು ಅನ್ನೋರ್ಗೆ ಏನು ಹೇಳ್ತೀರಿ ಗುರುಗಳೇ?
ಇದು ಲೆಕ್ಕ. ಬಾಯಲ್ಲಿ ಬಂಡೆಲಿ ಬೋರ್ವೆಲ್ ಹಾಕ್ಸಿದೀನಿ ಈಗ ರಾಮ ರಾಮಪ್ಪನ ಕಡೆಯಿಂದ.
ಹಾಂ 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 ಮಾತಾಡ್ಬಿಡಿ ಪ್ಲೀಸ್.
ನೀರೆಲ್ಲಿಂದ ಬರ್ತದೆ ತೋರಿಸ್ತೀನಿ ಇವಾಗ. ಏನಪ್ಪಾ ಇಲ್ಲ ಅಂದವ್ರಿಗೆ ಆಯ್ತು, ನಾನು ಒಂದು ಬಿಲ್ಲು ಬಾಣ ಕೊಡ್ತೀನಿ, ಹೊಡಿಲಿ ಹೋಗ್ಲಿ, ಬಂಡೆ ಒಳಗಿನ ನೀರು ತೆಗೀಲಿ.
ಹಾಂ
ಬೇಡ, ಗೋರೆ ಕೊರ್ಸ್ ಹೋಗ್ಲಿ ಬಂಡೆ ಒಳಗಡೆ, ತೆಗಿ ಗಂಗೆನಾ, ಆಗಲ್ಲ ತಾನೆ?
ಹಾಂ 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 ಹೌದು ಗುರುಗಳೇ, ಇಲ್ಲಿ ನಾಮಚಲ್ಮೆ ನೀರು ಸಣ್ಣ ಪುಟ್ಟ ಒಳಗಡೆ ರೋಗದ ಕಾಯಿಲೆಗಳಿಗೆ ಏನಾರಿದ್ರೆ ವಾಸಿ ಆಗುತ್ತೆ ಅಂತಾರಲ್ಲ, ಎಷ್ಟು ನಿಜ ಗುರುಗಳೇ?
ಹ್ಮ್ ಖಂಡಿತ ಚರ್ಮ ಕಾಯಿಲೆಗೆ ಬಹಳ ಅದ್ಭುತವಾದಂತಹ ಇದು ಸಂಜೀವಿನಿ ಸ್ವರೂಪ ಇದು.
ಹಾಂ ಹ್ಞೂ ಹ್ಞೂ
ಶ್ರೀರಾಮರು ಇಲ್ಲೇನೊಂದು ಈ ಅರಣ್ಯ ಪ್ರದೇಶವನ್ನ, ಅದು ಆಹೋಬಲರ ಒಂದು ಅರಣ್ಯ ಪ್ರದೇಶವನ್ನು ಆಯ್ಕೆ ಮಾಡ್ಕೋತಾರಲ್ಲಪ್ಪ, ಇದು ಇದರಲ್ಲಿ ಲಕ್ಷಾಂತರ ಗಿಡಮೂಲಿಕೆ ಇದ್ದಾವೆ.
ಹಾಂ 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 ಹಾಂ
ಲಕ್ಷಾಂತರ ಗಿಡಮೂಲಿಕೆ. ಯಾವುದೋ ಒಂದು ಸಮೀಕ್ಷೆಯಲ್ಲೇ ಏನೋ ಓದಿರೋ ಪ್ರಕಾರವಾಗಿ ಆದ್ರೂ ನಾನು ನಾಲ್ಕೂವರೆ ಲಕ್ಷ ಗಿಡಮೂಲಿಕೆಗಳು ಇದ್ದಾವೆ ಈ ಒಂದು ನಮ್ಮ ದೇವರಾಯನದುರ್ಗ ಕರಿಗಿರಿ ಕ್ಷೇತ್ರದಲ್ಲಿ.
ಹಾಂ ಹ್ಞೂ ನಾವು ಸರ್.
ಆ ಎಲ್ಲ ಸಂಜೀವಿನಿ ಭೂಮಿ ಒಳಗಡೆ ಇದೆ, ಇಲ್ಲಿಂದನೇ ಅದೆಲ್ಲ ಬೆಳೆದಿರೋದು.
ಹ್ಞೂ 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 ಹ್ಞೂ
ಆ ಸಂಜೀವಿನಿ ತತ್ವದ ಒಂದು ಗಂಗೆ ನೋಡಪ್ಪ, ಈ ರಾಮನ ಒಂದು ನಾಮನ ಹೆಸರಲ್ಲಿ ಆಚೆಗಡೆ ಬರುತ್ತೆ.
ಹ್ಞೂ ಹ್ಞೂ ನೋಡಿ, ಈಗ ನಾಮಚಲಮೆ ಬಂದಿದ ತಕ್ಷಣ ಏನು ಅಂತ ಜನ ತಿಳ್ಕೊಬೇಕು ಗುರುಗಳೇ ನಿಮ್ಮ ಇದರಲ್ಲಿ?
ನಾಮಚಿಲ್ಮೆ ಅಂತ ಹೇಳಿದ್ರೆ ಸಿ, ನಮ್ಮ ಒಂದು ದೇವರ ಕ್ಷೇತ್ರದಲ್ಲಿ ಶ್ರೀರಾಮಚಂದ್ರನ ಅಂದ್ರೆ ಮಹಾವಿಷ್ಣುವಿನ ದಶಾವತಾರದಲ್ಲಿ ನರಸಿಂಹರ ಪಾತ್ರ ಹೇಗಿದೆಯೋ ಶ್ರೀರಾಮರದ್ದು ಅಷ್ಟೇ ಇದೆ, ಮತ್ತೆ ಇನ್ನೂ ಅಧಿಕವಾಗಿದೆ. ಮತ್ತೆ ಈ ಕಲಿಗಾಲದಲ್ಲಿ ರಾಮಾಯಣ ಇಲ್ಲ, ರಾಮ ಇಲ್ಲ ಅಂದವ್ರಿಗೆ ಆ ರಾಮತತ್ವವನ್ನು ಹೇಳ್ಕೊಡ್ಲಿಕ್ಕೆ ಮತ್ತೆ ಅಯೋಧ್ಯೆ ಓದ್ಕೊಂಡಿದ್ದು.
ಹ್ಞೂ ಹ್ಞೂ ಹೌದು.
ಕರೆಕ್ಟಾ?
ಹ್ಞೂ
ಗಂಗೆ ಬರ್ತಿದೆಯಲ್ಲಪ್ಪ, ಇದಕ್ಕೆ ಪಂಚಭೂತಗಳಲ್ಲಿ ಯಾರು ಅಲ್ಲಿ ಬೋರ್ವೆಲ್ ಹಾಕ್ಸಿಲ್ಲ, ಇನ್ನೊಂದಿಲ್ಲ, ಅಲ್ಲಿ ಗುಹೆಯಲ್ಲಿ ಯಾರೋ ಬಂದು ಇದನ್ನ ಮಾಡಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹೌದು ಹೌದು.
ಅರ್ಥ ಆಗ್ತಿದ್ಯಾ? ಸೊ ಆ ಥರ ಒಂದು ಕ್ಷೇತ್ರ ಇದು.
ಹ್ಞೂ
ಮತ್ತೆ ನಾಮವನ್ನು ತೇಯ್ಲಿಕ್ಕೆ ಅಂದರೆ ಗಂಧ ತೇಯ್ಲಿಕ್ಕೆ ಅಂತ, ಆ ನಾಮವನ್ನು ತೇಯ್ಲಿಕ್ಕೆ ಅಂತ ಹೇಳಿ ಗಂಗೆಯನ್ನು ಹುಡುಕಿದಾಗ ಎಲ್ಲೂ ಕಾಣಲ್ಲ.
ಹ್ಞೂ
ಆಗ ಬಾಣ ಬಿಟ್ಟಾಗ ಬಂದಂಥ ಚಿಲುಮೆ ರಾಮ ಚಿಲುಮೆ ಅಂತ.
ಹ್ಞೂ ಹ್ಞೂ
ಇದು ರಾಮನ ಚಿಲುಮೆ ಅಲ್ಲ, ನಾಮದ ಚಿಲುಮೆ ಅಂತ.
ನಾಮದ ಚಿಲುಮೆ ಇಲ್ಲಿವರೆಗೂ ಬತ್ತೇ ಅಲ್ವಂತೆ ಗುರುಗಳು, ಎಂತ ಬಿರುಗು ಬೇಸಿಗೆಯಲ್ಲೂ.
ಖಂಡಿತ. ಯಾಕೆ ಎಲ್ಲರೂ ಇಡೀ ಪ್ರಪಂಚನೇ ನೋಡುತ್ತಲ್ಲಪ್ಪ.
ಹ್ಞೂ ಹ್ಞೂ
ಇಲ್ಲ ಅಂದವರು ಪ್ರಕೃತಿಯಲ್ಲಿ ಏನೂ ಇಲ್ಲ ಅಂದವ್ರು ಬರಲಿ ಬಿಡು, ನೋಡಲಿ. ಬಂಡೆ ಒಳಗಿಂದ ಗಂಗೆ ಹೆಂಗೆ ಬರಕ್ಕೆ ಸಾಧ್ಯ?
ಹೌದು.
ರಾಮನ ನಿದರ್ಶನಗಳು ಎಲ್ಲೆಲ್ಲಿಲ್ಲ, ಬಹಳ ಕಡೆ ಇದ್ದಾವೆ.
ಹ್ಞೂ ಅಲ್ಲ ಗುರುಗಳೇ, ಹಂಗೆ ನೋಡೋದಾದ್ರೆ ಇಲ್ಲಿ ಒಂದು ಕೆರೆ ಇಲ್ಲ, ಓಲಿ ಬಿಡಪ್ಪ ಜೋಪ್ ನೀರು ಬರುತ್ತೆ ಅನ್ನೋದಕ್ಕೆ.
ಹ್ಞೂ ಹ್ಞೂ ಸಿ ಫಸ್ಟ್ ಆಫ್ ಆಲ್ ಇನ್ನೊಂದೇನಂತಂದ್ರೆ ಬಂಡೆ ಒಳಗಡೆ ಬರ್ತಿರೋದು, ಭೂಮಿಲಿ ಬಂದಿದೆ ಏನಪ್ಪ, ನೀನೇನು ಕೇಳಿದ್ಕಿಲ್ಲ ಅಂದ್ರೆ ಇಲ್ಲ ಅನ್ಬೋದಾಗಿತ್ತು.
ಹಿಂದಗಡೆ ಬಂಡೆ ಇದೆ ಇಲ್ಲಂತ. ಹ್ಞೂ ಹ್ಞೂ ಹೌದು.
ಸನಾತನ ಧರ್ಮದ ಶಕ್ತಿ ಆಗಿದೆ ಪಂಚಭೂತಗಳಿಗೆ.
ಹ್ಞೂ ಹ್ಞೂ
ಈಗ ನಮ್ಮ ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ನೋಡಿದ್ಯಲ್ಲ, ಪಂಚಭೂತಗಳಿಗೆ ವಿರುದ್ಧವಾಗಿರ್ತಕ್ಕಂಥದ್ದು ಅದು ಶಿವಶಕ್ತಿ ಅಂತ.
ಹೌದೌದು. ಹ್ಞೂ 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 ಗುರುಗಳೇ ಇನ್ನೊಂದು.
ಹೇಗೆ ಬೆಣ್ಣೆ ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಆಗುತ್ತೆ, ಆದರೆ ತುಪ್ಪ ಬೆಣ್ಣೆ ಆಗೋದೆಲ್ಲಿ?
ಹಾಂ ಹ್ಞೂ ಹ್ಞೂ
What is the science? Science ಏನು ಹೇಳುತ್ತೆ ಇದ್ರ ಬಗ್ಗೆ? ನೀನೇ ಒಂದು ಮಾತು ಹೇಳು ಉತ್ತರನ.
ಬೆಣ್ಣೆ ಕಾಯಿಸಿದ್ರೆ ತುಪ್ಪ ಆಗೋದು ಸೈನ್ಸ್ ಗುರುಗಳೇ.
ಹಾಂ, ಮತ್ತು ತುಪ್ಪ ಯಾಕೆ ಬೆಣ್ಣೆ ಆಗ್ತಾಯಿದೆ?
ಹಾಂ, ಸನಾತನ ಧರ್ಮದಲ್ಲಿ ಅವೆಲ್ಲ ಸಾಧ್ಯ ಗುರುಗಳೇ. ಇನ್ನೊಂದು, ಅಯೋಧ್ಯೆಗೆ ಇಲ್ಲಿಂದ ನೀರು ತಗೊಂಡೋಗಿದ್ರು ಗುರುಗಳೇ.
ಹ್ಞೂ, ಖಂಡಿತ. ರಾಮರ ಹೆಜ್ಜೆ ಗುರುತುಗಳು ಎಲ್ಲೆಲ್ಲಿದೆ, ರಾಮಾಯಣದ ಒಂದು ಕುರುಹುಗಳೆಲ್ಲಿದೆ, ಪ್ರತಿ ಒಂದು ಹೆಜ್ಜೆಗಳು.
ಹ್ಞೂ ಹ್ಞೂ
ಈಗ ಲೇಪಾಕ್ಷಿಗೆ ಬರ್ತಾರೆ ಯಾರು? ಮೋದಿಜಿ.
ಮೋದಿಯವರು, ಹೌದು.
ಯಾಕೆ?
ಹ್ಞೂ
ರಾಮನ ಮನೆದೇವರಲ್ಲಿದೆ ಅಂತ.
ಹ್ಞೂ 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 ಹ್ಞೂ
ಏನಪ್ಪ ಲೆಕ್ಕಾಚಾರ, ಬಹಳ ವಿಚಾರ ಇದೆ. ಶಿವ ಶಿವ ಅನ್ನೋದಕ್ಕೆ ನಿನ್ಗೆ ಇನ್ನೊಂದು ವಿಶೇಷ ಏನು ಹೇಳ್ತೀನಿ ಅಂದರೆ, ಸಿ ಶಿವ ಶಿವ ನೋಡಿ ಇಲ್ಲಿ ಕರೆಕ್ಟಾಗಿ ನೋಡಿ, ನಾಮದ ಬಿಂದು, ಇಲ್ಲೊಂದು ಕಡ್ಡಿ ಹಣೆ ಮೇಲೆ ಇಟ್ಟರೆ ಹೆಂಗ್ ಕಾಣುತ್ತೆ?
ಹಾಂ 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 ಹೌದು
ಹೌದು, ನಾಮ.
ನಾಮ ಕಾಣುತ್ತೆ. ಅದಕ್ಕೆ ನಾಮದ ಚಿಲುಮೆ ಅಂತ.
ಅದನ್ನ ಯಾಕೆ ನಾಮ ಚಿಲ್ಮೆ ಅಂತ ಹೇಳ್ತಾರೆ ಅಂದ್ರೆ ನಾಮದ ರೂಪದಲ್ಲಿ ಅದು ಇದೆ. ಆ ರಾಮರು ಏನೊಂದು ಅದನ್ನ ಇದ್ ಮಾಡ್ತಾರೆ, ಆ ಬಾಣ ಹುಡ್ದಾಗ ಅದು ನಾಮದ ರೂಪದಲ್ಲೇ ಪ್ರಕಟ ಆಗುತ್ತೆ. ಗಂಗೆ ಬಂದು ಇಲ್ಲಿ ಸೇರ್ಕೊಳ್ಳುತ್ತೆ. ಗೊತ್ತಾಗ್ತಿದ್ಯಾ? ಇದನ್ನ ಎತ್ಕೊಂಡು ನಾ ಸಿ ಇಲ್ಲಿ ಬಂದು ಇಲ್ಲಿ ಗಂಗೆ ಸ್ಟೋರೇಜ್ ಆಗುತ್ತೆ. ಅಲ್ಲಿ ಬಾಣ ಬಿಡ್ತಾರೆ, ಗಂಗೆ ಬರುತ್ತೆ. ನಾಮ ಏನೊಂದು ರಾಮ ಒಂದು ಈ ಬಾಣದಲ್ಲಿ ಬರುತ್ತದು ನಾಮದ ರೂಪದಲ್ಲೇ ಬರುತ್ತೆ. ನಾಮ ಹಿಡ್ಕೊಂಡು ಅಂತ ಹೇಳ್ಬಿಟ್ಟು ಪರಮಾತ್ಮ ಇಲ್ಲಿ ಕೂತಂತ ಸಂದರ್ಭ ಇಲ್ಲಿ ಬಂತು ಗಂಗೆ ಅಂತ ಹೇಳಿದ್ರೆ, ಈಗ ಇದರಲ್ಲಿ ನಾಮದ ಕಡ್ಡಿಯನ್ನು ಎತ್ಕೊಂಡು ನೋಡಿ, ಇಲ್ಲಿ ಅಲ್ಲಿಗೆ ಲಾಸ್ಟ್ ಇದೆ ಅದು.
ಹೌದು.
ಈ ಗಂಗೆ ಹರಿತಾ ಇದೆಯಲ್ಲ, ಹಿಂಗ್ ಗಂಧ ತೆಯ್ಕೊಳ್ಳೋದು, ಇಲ್ಲ ಗಂಧ ಇಲ್ಲಿ ತೆಗೆಯೋದು, ಎತ್ಕೊಳ್ಳೋದು, ಹಣೆ ತೋರಿಸುವಂಥದ್ದು. ಅದಕ್ಕೆ ಇದನ್ನ ನಾಮದ ಚಿಲುಮೆ ಅಂತ ಕರೀತಾರೆ ಇದನ್ನ. ಇಲ್ಲೇ ಗಂಗೆ ಇದೆ, ಅಲ್ಲಿ ತೆಯ್ಕೋಬಹುದು. ನಾಮದ ಚಿಲುಮೆಯಿಂದ ನಾಮದ ರೂಪದಲ್ಲಿ ಗಂಗೆ ಆಚೆ ಕಡೆ ಬರ್ತಾ ಇರುತ್ತೆ. ಇದು ರಾಮರ ಒಂದು ವಿಶೇಷವಾದಂಥ ಶಕ್ತಿ. ರಾಮರ ಬಾ ಬಾಣಕ್ಕಿದ್ದಂಥ ಶಕ್ತಿ ಅನ್ಕೊಳ್ಳೋಣ. ಡಬಲ್. ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್.
ಜೈ ಶ್ರೀರಾಮ್.